ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಆರಾಮದೀನಿ ಅಂದರೂ ಸ್ವಲ್ಪ ನೆಗಡಿ ಆಗೈತ್ರಿ. ನೆಗಡಿ ತಲೆನೋವು ಅಂತ ಐತಿ. ಗುಳಿಗೆ ಅದು ತೊಗೊಂಡೇನ್ರಿ, ಆರಾಮಾಗತ್ತೆ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನೋಡ್ರಿಪ್ಪ, ನಾನು ಸ್ವಲ್ಪ ಅಡುಗೆ ಜಲ್ದಿ ಜಲ್ದಿನ ಮಾಡ್ಕೋಬೇಕ್ರಿ. ನಿನ್ನೆ ಅಂತೂ ನಾನು ಎಲ್ಲ ಥರದ ಚಟ್ನಿ ಮಾಡೀನಿ ರೀ. ಆಮೇಲೆ ಕಡೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡಿಟ್ಟೀನಿ ರೀ. ಇವತ್ತು ಯಾವ ಥರದ ಪಲ್ಯ ಮಾಡ್ತಿದ್ವಿ ನಾವು ಸಂಕ್ರಮಣಕ್ಕೆ ಅಂತಂದು ಅದನ್ನೆಲ್ಲ ನಾನು ಇವತ್ತು ಮಾಡಾಕದೀನಿ ರೀ. ಅದು ಹೆಂಗೆ ಮಾಡೋದು ಏನಂತ ಅಂದು ನೋಡೋಣ ಬರ್ರಿ. ಆರಿಪ,
ಹ್ಮ್.
ಇವರು ವೃಂದಾ ಮೇಡಮ್ ಅವರು ನಿನಗೆ ಇದನ್ನ ಹಾಕ್ಯಾರಮ್ಮ, 500 ರೂಪಾಯಿ ಹಾಕ್ಯಾರ ನಿನಗೆ.
ಹಾಂ.
ಅವ್ರಿಗೆ ಭಾಳ ಖುಷಿ ಆಗ್ಬಿಟ್ಟೈತಿ ನೀನು ಪ್ರೈಸ್ ಅದು ತೊಗೊಂಡದ್ದು.
ಹ್ಮ್.
ಆಮೇಲೆ ಕಡೆ ಸ್ಟೇಜಿನ ಮ್ಯಾಗ ಹೋಗಿದ್ದು, ಆಕಿ ಪ್ರೈಸ್ ಏನು ಮಾಡಕ್ಕೆ ಹೋಗ್ಬೇಡ್ರಿ ನೀವು, ಆಕಿಗೆ FD ಇಟ್ಬಿಡ್ರಿ ಅದನ್ನು ಅಂತೇಳಂದು.
ಹ್ಮ್. ಹ್ಮ್. ಹ್ಮ್.
ನೀನು 500 ರೂಪಾಯ್ದು ಏನು ತೊಗೊಂತೀಮ್ಮ?
ನಾನು ಏನ್?
ಹ್ಞೂ, ಮೂಗ್ಬಟ್ಟು ತೊಗೋಬೇಕಂತ ನೋಡು, ಅವ್ರ ಮಗಳು ತೊಗೊಂಡ ಅಂತ ಭಾಳ ಚಂದ ಐತಂತ ಅಂತದ್ ಮೂಗ್ಬಟ್ಟು ತೊಗೋರಿ ಅಂತಂದು ಹೇಳ್ಯಾರ ಅವ್ರು.
ಹಾಂ. ಮೊಬಟ ಫೋಟೋ ಬಿಟ್ಟಾರೇನ?
ಹ್ಞೂ, ಮೂಗ್ಬಟ್ಟು. ಇಲ್ಲ ಇಲ್ಲ, ಬಿಟ್ಟಿಲ್ಲ.
ಹಾಂ.
ಬಿಡ ಅಂತ ಹೇಳ ನಾನು ಅವ್ರಿಗೆ.
ಹ್ಮ್.
ಹಾಂ, ಬಿಡ ಅಂತ ಹೇಳ್ತೀನಿ, ನೋಡೋಣಂತ.
ಹ್ಮ್. ಹ್ಮ್.
ಆಮೇಲೆ ಕಡೆ ಇವರು ನಿವೇದಿತಾ ಮೇಡಮ್ ಅವರು ಅರ್ಶಿಯಾಗ ಹಾಕ್ಯಾರಮ್ಮ.
ಹ್ಮ್.
ಅವರು ಹೋಗಿ ಈಕಿಗೆ ಏನರ ಕೊಡಿಸ್ರಿಪ್ಪ, ನಮ್ಮ ಹುಡುಗರ್ರಿ ಅವರು ಅಂತೇಳಿ ಅಂದು ಅವರು ಹಾಕ್ಯಾರಮ್ಮ.
ಹ್ಮ್.
ಅರ್ಶಿಯ ಎಲ್ಲಿ ಇದು ಮಾಡ್ತಾ ನೋಡೋಣ. ಆಕಿಗೂ ಅರ್ಬಿ ತೊಗೊಂತಾಳ ಏನು ಮಾಡ್ತಾ ಕೇಳ್ತೀನಿ ಆಕಿಗ.
ಹ್ಮ್.
ಕೇಳಿ ಆಕಿ ಕೊಡಿಸ್ತೀನಿ, ನಿಂದು ನೀನು ತಗೋ. ಅಮ್ಮ, ಹ್ಞೂ, ಖುಷಿ ಆತಾ?
ಹ್ಮ್. ಖುಷಿ ಆತು, ಭಾಳ ಖುಷಿ ಆತು.
ಹಾಂ.
Thank you aunty.
ಇವಾಗ ನಾನು ಫಸ್ಟಿಗೆ ಏನು ಮಾಡಾಕತ್ತೀನಿ ಅಂದ್ರೆ, ಹೆಸ್ರು ಕಾಳು ಅದಾವ್ರಿ, ಮೊಳಕೆ ಕಾಳು, ಅವನ್ನ ಪಲ್ಯ ಮಾಡ್ಕೊಂಬಿಡೋಣ ರೀ. ಗ್ರೇವಿ ಸಮೇತ ಪಲ್ಯ ಮಾಡ್ಕೊಳ್ಳೋಣ ರೀ, ಅದನ್ನು ಚಲೋ ಆಗತ್ತೆ ರೀ ಅದು. ಒಂದು ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ ರೀ, ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ರೀ. ಈಗ ಬೆಳಗ್ಗೆ ಬಂದಂಥ ಹೆಸರು ಕಾಳು ಹಾಕ್ಕೊಳ್ಳೋಣ ರೀ ಇದ್ರೊಳಗೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಒಂದಿಷ್ಟು ಅರ್ಶಿನ ಪುಡಿ ಹಾಕೊಂಡ್ರಿ ಒಂದು ಸ್ವಲ್ಪ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ. ನಮ್ಮ ಇವರು ಮೇಡಮ್ ಅವ್ರ ಫೋನ್ ಹಚ್ಚಾರ, ಅಮ್ಮ ಮಾತಾಡಕತ್ತಾರಮ್ಮ.
ಹ್ಮ್.
ಇವು ಸ್ವಲ್ಪ ಮೆತ್ತಗಾಗಲ್ರಿ ಇವು ಕಾಳು ರೀ. ಈಗ ಸ್ವಲ್ಪ ಟಮಾಟೆ ಹಣ್ಣು ಹಾಕೊಳ್ಳೋಣ ರೀ. ಟಮಾಟೆ ಹಾಕೊಂಡು ಕೈ ಆಡೋಣ ರೀ. ಈಗ ಸ್ವಲ್ಪ ಖಾರ ಹಾಕೊಳ್ಳೋಣ ರೀ. ಖಾರ ಹಾಕೊಳ್ಳೋಣ. ಆಮೇಲೆ ಕಡೆ ಅದಕ್ಕೆ ಸ್ವಲ್ಪ ಗುರಾಳ್ ಪುಡಿ ಹಾಕೊಳ್ಳೋಣ. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಅದು ಗುರಾಳ್ ಪುಡಿ ರೀ. ಆಮೇಲೆ ಕಡೆ ಒಣ ಕೊಬ್ಬರಿ ಇದ್ದು ರೀ, ನಿನ್ನೆ ಚಟ್ನಿ ಅರ್ದ್ನಲ್ರಿ ಅದ ಇದು, ಅದನ್ನ ಸ್ವಲ್ಪ ಹಾಕೊಳ್ಳೋಣ. ಹಾಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ.
ಚಟ್ನಿ ಹಾಕಿದ್ ಚಲೋ ಆಕೈತಾ ಮಮ್ಮಿ ಇದು?
ಹಾಂ ಹಾಂ, ಚಲೋ ಆಗತ್ತಮ್ಮ ಅದು, ಮಸ್ತ್ ಆಕೈತಿ.
ಫಸ್ಟ್ ಟೈಮ್ ಈ ರೀತಿ ಪಲ್ಯ ಮಾಡೋದು ನೋಡ್ಬೇಕು.
ಹಾಂ, ಟೇಸ್ಟ್ ಆಗತ್ತೆ. ಈಗ ನೀರು ಹಾಕೊಂಬಿಡೋಣ ಒಂದಿಷ್ಟು. ಈಗ ಒಂದಿಷ್ಟು ನೀರು ಹಾಕೊಂಬಿಡೋಣ ರೀ.
ಎಷ್ಟು ನೀರು ಹಾಕೊಳ್ಳೋಣ್ರಿ, ಇನ್ನೂ ಒಂದು ಸ್ವಲ್ಪ ಹಾಕೊಳ್ಳೋಣ.
ಆಕಿಗೊಂದು ಕೊಡ್ಬಾ ನೀನು.
ಇಷ್ಟು ನೀರು ಹಾಕೊಂಡು ಈಗ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ ರೀ.
ಹಾ, ಈಗ ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಎತ್ಕಿರ್ತಾವಲೆ ಒಂದ್ ಸ್ವಲ್ಪ ಹೊತ್ತು ಆ ಬಳಕ ಅವ್ರ ಮಕ್ಕಳು ಅವ್ರಿಗೆ ಕೊಟ್ಟು ಬಿಡೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಕುದಿಯಕ್ಕೆ ಇಟ್ಬಿಡಣ್ರಿ.
ಹಾ, ಇಡಿಯೋ ಮಾಡಿದ್ದಾಗ ಭೇಟಿಯಾಗಿ ಅಂದ್ರೆ ದೊಡ್ಡ ಪುಣ್ಯದ ರೀ.
ಇಲ್ಲಿ ನೋಡ್ರಿಪ್ಪ, ಇವಾಗ ಗ್ರೇವಿ ಸಮೇತ ನಮ್ಮದು ಮೊಳಕೆ ಕಾಳು ಪಲ್ಯ ರೆಡಿ ಆಯ್ತು ನೋಡ್ರಿ.
ಹಾ, ಅಲ್ಲ ಇಲ್ರಿ, ನೀವು ಭೇಟಿ ಆದ್ರಲ್ಲ ನಮ್ಗ ಇಡಿಯೋ ಮಾಡಿದ್ದಕ್ಕೂ ದೊಡ್ಡ ಪುಣ್ಯ ರೀ ನಮ್ಗ.
ನೋಡ್ರಿ, ಇನ್ನೂ ಗಟ್ಟಿ ಆಗತ್ರಿ ಅದು. ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ರಿ, ಗುರಾಳ್ ಪುಡಿ ಅದು ಸ್ವಲ್ಪ ಗಟ್ಟಿ ಆಗತ್ರಿ. ಈಗ ಇಳಿಸ್ಕೊಂಬಿಡಣ್ರಿ ಅದನ್ನ. ಈಗ ಮಡ್ಕಿ ಕಾಳು ಪಲ್ಯ ಮಾಡಣ್ರಿ.
ಈಗ ಇರ್ತೈತಿ ಅದಕ್ಕೆ ತೃಪ್ತಿ ಆಕತ್ರಿ ಅದು.
ಮಡ್ಕಿ ಕಾಳು ಪಲ್ಯ ಮಾಡಕ್ಕೆ ಎಣ್ಣೆ ಕಾಯಿ ಕಡನ್ರಿ.
ಹಾ ಹ್ಞೂ,
ಈಗ ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಹಾಕನ್ರಿ.
ನೀರ್ ತಂಬ
ಉಳ್ಳಾಗಡ್ಡಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳನ್ರಿ. ರೀ ಹಸೆ ಖಾರಕ್ಕೆ ನಿನ್ನೆ ಆರಿಫ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಕಡೆ ಕೊತ್ತಂಬರಿ ಅಲ್ಲ ಎಲ್ಲ ಹಾಕಿ ಮಾಡಿದಂಥದ್ದು ಘಮ ಘಮ ಅನ್ನಕೈತ್ರಿ. ಇದನ್ನ ಹಾಕಿ ನಾವು ಪಲ್ಯ ಮಾಡ್ತೀವಲ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ಇದನ್ನ ಇದ್ರೊಳಗೆ ಹಾಕಿ ಎಣ್ಣೆ ಒಳಗೆ ಹಾಕಿ ಇದನ್ನ ಸ್ವಲ್ಪ ಈ ಥರ ಮಿಕ್ಸ್ ಮಾಡೋಣ, ಇನ್ನೂ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಉಪ್ಪು ಹಾಕೊಳ್ಳೋಣ್ರಿ, ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಈಗ ಇದೆಲ್ಲ ಚಲೋ ಎಣ್ಣೆ ಒಳಗೆ ಫ್ರೈ ಆಕತ್ರಿ. ಈಗ ಏನು ಮಾಡಪ್ಪ ಅಂದ್ರೆ ಮಡಿಕೆ ಕಾಳು ಹಾಕೊಂಬಿಡಣ್ರಿ. ಮೊಳಕೆ ಹೊಡೆದಂಥ ಮಡಿಕೆ ಕಾಳು ರೀ, ಮಡಿಕೆ ಕಾಳು.
ಮಡಿಕೆ ಕಾಳು.
ಹ್ಞೂ, ಮಡಿಕೆ ಕಾಳು ಈಗ ಮಿಕ್ಸ್ ಮಾಡೋಣ. ಇಲ್ಲಿ ನೋಡ್ರಿಪ್ಪ, ಘಮ ಘಮ ಅಂತೇಳಿ ಅಂದು ಮಡಿಕೆ ಕಾಳಿನ ಪಲ್ಯ ರೆಡಿ ಆತ್ರಿ.
ಹಾ
ಈಗ ಇಳಿಸ್ಕೊಂಬಿಡಣ್ರಿ, ಸಾಕ್ರಿ ಇದು.
ಹಾ.
ಇಲ್ಲಿ ಹುಳ್ಳಿ ಕಾಳದವ್ರಿ ಮಡಿಕೆ ಕಾಳು, ಅವನ್ನು ಪಲ್ಯ ಮಾಡ್ಕೊಂಬಿಡಣ್ರಿ. ನಮ್ಮ ಉತ್ತರ ಕರ್ನಾಟಕ ಇದ್ರೊಳಗಂತೂ ಹುಳ್ಳಿ ಕಾಳು ಜಗ್ಗರಿ. ಅವಾಗ ನಮ್ಮ ಊರೊಳಗಂತೂ ಹೊಲ ಜಗ್ಗ ಬೆಳಿತಿದ್ರು ಹುಳ್ಳಿ ಕಾಳು, ಇಡೀ ಹೊಲನ ಹಾಕಾರಿ ಅವಾಗ. ಆದ್ರೆ ಹ್ಞೂ ಹುಳ್ಳಿ ಕಾಳಮ್ಮ ಅದು ಒಂದು ಕೆಳಗೆ ಎಷ್ಟು ಉಳಿತಿದ್ರು ನೋಡಮ್ಮ ಗಂಡುಗಾಳ ಅಂತಂದ್ರಿ ಜಗ್ಗ.
ಹುಳಿ ಕಟ್ಟು. ಹೌದು ಹೌದು,
ಈಗ ಇದು ಇದ್ರಾಗಿಂದ ತೊಗೊಂಬಂದು ಭಾಳ ಉಳಿಯಂಗಿಲ್ರಿ, ಅಂಗಡಿಯಿಂದ ತೊಗೊಂಬಂದು.
ಹುಳಿ
ನಮ್ಮ ಹೊಲ್ದಾಗಿನ ಅವಾಗ ಅಷ್ಟು ಉಳಿಯವ್ ನೋಡ್ರಿ.
ಗಂಡಗಾಳ
ಹ್ಞೂ, ಗಂಡುಗಾಳ ಉಳಿತಿದ್ರಿ. ಮ್ಯಾಗಿನ ತಕ್ಕಂದ್ ತಕ್ಕಂದ್ ಅವನ್ನ ಕಟ್ಟಿಡ್ಬೇಕ್ರಿ. ಸಾರಾದ ಪಲ್ಯನದ.
ಅದು ಹುಳಿ ಹುರಿದು ಬೀಸಿ ಸಂಗಟಿ ಮಾಡ್ತಿದ್ರು, ಬೆಲ್ಲ ಹಾಕ್ಯಂದು
ಹಾಂ ಹಾಂ, ಸಂಗಟಿ ರೀ ಹುಳ್ಳಿ ಕಾಳಿಂತ. ಅದು ಆರೋಗ್ಯವಾಗಿತ್ತು ಬಿಡಮ್ಮ ಅವಾಗಿಂದ.
ಜಗ್ಗಿ ಉಂಡೆ ಬಿಡು ನಾವು ಹಾಲು ಬೆಲ್ಲ ಹಾಕ್ಯಂದು
ಹಾಂ, ನಾವು ಮಡ್ಕಿ ಕಾಳು ಹುಳ್ಳಿ ಕಾಳು ಅಂತ ಜಗ್ಗರೆ ನಮ್ಮ ಹೊಲ್ದಾಗ ಜಗ್ಗ ಬೆಳಿತಿದ್ರು ತೊಗರಿ ರೀ.
ತೊಗರಿ ಕಾಳು ಹುಳ್ಳಿ ಕಾಳು ಭಾಳ ಹೆಸರು ಅಲಸಂದಿ
ಹ್ಞೂ, ಭಾಳ ಬೆಳ್ಯಾರಿ ಅವಾಗ. ಹುಳಿ ಹಾಕೇ ಮಾಡೋದ್ರಿ ಅವಾಗೆಲ್ಲ. ಟಮಾಟೆ ಹಣ್ಣು, ಚಪ್ಪರ ಹಣ್ಣು ಅಂತ ಸಣ್ಣ ಸಣ್ಣ ಹಣ್ಣು ಸಿಗ್ತಿದ್ವು ಅವಾಗ ಅವು.
ಚಲೋ ಬೇ ಅವಾಗಿನ ಊಟನ ರುಚಿ, ಈಗಿಂದೆಲ್ಲ ಮಸಾಲೆ ಊಟ ಇದು.
ಹ್ಞೂ, ಈಗ ಸ್ವಲ್ಪ ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಅದು ಜಲ್ದಿ ಮೆತ್ತ ಆಕೈತಿ. ಉಳ್ಳಾಗಡ್ಡಿ, ಹಸೆ ಖಾರ ಹಾಕೊಳ್ಳೋಣ್ರಿ ಒಂದು ಸ್ವಲ್ಪ ಹಸೆ ಖಾರ, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಈಗ ಮಿಕ್ಸ್ ಮಾಡೋಣ. ಸ್ವಲ್ಪ ಗುರಾಳ್ ಪುಡಿ ಹಾಕೊಳ್ಳೋಣ ಇದ್ರೊಳಗೆ ಹಾಕಿ ಈಗ ಮಿಕ್ಸ್ ಮಾಡೋಣ. ಈಗ ಹುರುಳಿಕಾಳು ಹಾಕೀನಿ ರೀ, ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಕುದಿಸ್ಬಿಡ್ತೀನಿ ರೀ ಇದನ್ನು.
ಈಗ ನೋಡ್ರಿಪ್ಪ, ಹುರುಳಿಕಾಳು ಪಲ್ಯ ರೆಡಿ ಆತ್ರಿ. ಹಾಂ, ಹುರುಳಿಕಾಳು ಪಲ್ಯ ರೆಡಿ ಆತು. ಈಗ ಇಳಿಸ್ಕೊಂಬಿಡಣ್ರಿ ಕೆಳಗೆ. ಈಗ ಇಲ್ಲಿ ನೋಡ್ರಿ, ಒಂದು 3 ಟೊಮೆಟೊನ ಸಣ್ಣಗೆ ಹೆಚ್ಚಿ ಆಮೇಲೆ ಕಡೆ ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ದೆ. ಇದು ಕೊತ್ತಂಬರಿ ಪಲ್ಯಕ್ಕೆಲ್ಲ ಬರ್ತೈತೆ ಅಂತಂದು ಹೆಚ್ಚಿಟ್ಟಿದ್ದೆ ರೀ. ಇಲ್ರಿ, ಅದಕ್ಕೆ ಏನಾಗಂಗಿಲ್ಲ. ಮೊದಲೆಲ್ಲ ನಮ್ಮವ್ರು ಹೆಂಗೆ ಮಾಡಿದ್ರೆ ಟೊಮೆಟೊ ಹಣ್ಣು ಹುರಿದು ಕೈಲಿಂದನೇ ಕಿವುಚ್ಬಿಟ್ಟು ಸಾರಿಗೆ ಒಗ್ಗರಣೆ ಕೊಟ್ಬಿಟ್ರೆ ಅಷ್ಟು ಟೇಸ್ಟ್ ಆಗಾದ್ರಿ. ಈಗ ನಾನೇನು ಮಾಡ್ತೀನಿ, ನಾನು ಹುರಿದು ಕಿವುಚ್ ಮಾಡಂಗಿಲ್ಲ ರೀ. ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಟೊಮೆಟೊ ಹಣ್ಣು ಬೇಯ್ಸಕ್ಕಿಡ್ತೀನಿ. ತಿಳಿ ಸಾರು ಅಂತಾರಲ್ರಿ, ತಿಳಿ ಸಾರು ಮಾಡಿಬಿಡ್ತೀನಿ ರೀ ನಾನು. ಒಂದೇ ಒಂದು 4 ಎಣ್ಣೆ ಹಾಕ್ತೀನಿ ರೀ. ಹಾಕಿ ಟೊಮೆಟೊ ಹಣ್ಣು, ಉಪ್ಪು, ಅರ್ಶಿನ ಪುಡಿ ಹಾಕಿ ಇಟ್ಬಿಡ್ತೀನಿ ರೀ ಅದನ್ನು. ಅದು ಟೊಮೆಟೊ ಹಣ್ಣೆಲ್ಲ ರಸ ರಸ ಆಯಿತು ಅಂತಂದಾಗ ಮತ್ತು ಅದಕ್ಕೆ ಏನು ಹಾಕೋದೆಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ ರೀ. ಈಗ ನೋಡಿರಿ, ಉಪ್ಪು ಹಾಕೋಣ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ. ಇದು ಭಾರಿ ಆಕೈತ್ರಿ ತಿಳಿ ಸಾರು. ಸ್ವಲ್ಪ ಸಾಂಬಾರು ಪುಡಿ ಹಾಕಿಬಿಟ್ವಿ ಅಂದ್ರೆ ಇದ್ರೊಳಗೆ ಹೋಟೆಲ್ ಸ್ಟೈಲ ಆಕೈತ್ರಿ. ಹೋಟೆಲ್ ಸ್ಟೈಲು ಮನೆ ಒಳಗೆ ಮಾಡ್ದಂತಾರಲ್ರಿ ಹಂಗೆ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಈಗ ಚಲೋ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬಿಡ್ತೀನಿ ರೀ. ಒಂದು 5 ನಿಮಿಷ ಇಟ್ಬಿಟ್ವಿ ಅಂದ್ರೆ ಟಮಾಟೆ ಹಣ್ಣೆಲ್ಲ ರಾಸ ರಾಸ ಆಗ್ಬಿಡೈತಿ. ಅವಾಗ ಮಸ್ತ್ ಒಗ್ಗರಣೆ ಕೊಡೋಕೆ ಚಲೋ ಆಗತ್ತೆ ರೀ. ನೋಡಿರಿ, ಟೊಮೆಟೊ ಹಣ್ಣು ಫುಲ್ಲು ರಾಸ ರಾಸ ಹಾಕತ್ತು. ಸ್ವಲ್ಪ ಕೈಯಾಡಿ ಇಟ್ಟೀನಿ ರೀ. ಈಗ ಅಲ್ಲಿ ಮಟ್ಟ ಅಂತ ಹೇಳಿದ್ರೆ ಅನ್ನಕ್ಕೆ ಇಟ್ಕೊಂಬಿಡಣ್ರಿ. ಅನ್ನಕ್ಕೆ ಇಟ್ಟಿವಿ ಅಂತಂದ್ರೆ ನಮಗೆ ಮೊಸರು ಅನ್ನನೂ ಮಾಡೋಕ್ಕಾಗತ್ತೆ, ಆಮೇಲೆ ಕಡೆ ಒಗ್ಗರಣೆ ಅನ್ನನೂ ಮಾಡೋಕ್ಕಾಗತ್ತೆ ರೀ. ನಮ್ಮೂರಾಗ ನಾವೇನ್ರ ಹಬ್ಬ ಬಂತು ಅಂತ ಹೇಳಿದ್ರೆ ನಮಗೆ ಖುಷಿನ ಖುಷಿ. ಯಾಕಂದ್ರೆ ನಾವು ಅನ್ನ ಮಾಡ್ತೀವಿ ಅಂತಂದು ಅನ್ನನೇ ಇರ್ತಿದ್ದಿಲ್ಲ ರೀ ಅವಾಗ. ಅಕ್ಕಿ ಎಷ್ಟು ಇದ್ರಿಪ್ಪ ಅವಾಗಂತೂ ಅಕ್ಕಿನೇ ಇರ್ತಿದ್ದಿಲ್ಲ ರೀ ಅವಾಗ. ಅಂಗಡಿಯಾಗ ಸಿಕ್ಕರು ಸಹಿತ ನಮ್ಗೆ ತೊಗೊಂಬಂದು ನಾವು ಮಾಡಿದ್ದೇ ಇಲ್ರಿ. 3 ಹೊತ್ತು ರೊಟ್ಟಿ ಬಡಿಯೋದ ಬಡಿಯೋದ ರೀ ನಮ್ಮವ್ರು. ಅನ್ನ ಅಂದ್ರೆ ನಮಗೆ ಭಾಳ ಖುಷಿ ರೀ, ಫುಲ್ಲು ಖುಷಿನ ಖುಷಿ ರೀ ನಮಗೆ ಅನ್ನ. ಇವತ್ತು ಅಯ್ಯೋ ಇವತ್ತು ಹಬ್ಬ ಐತೆ ಹಬ್ಬ ಐತೆ ಅನ್ನ ಉಣ್ತೀವಲ್ಲ ಅನ್ನೋ ಅಷ್ಟು ಖುಷಿ ರೀ ನಮ್ಗೆ. ಸ್ವೀಟ್ ಅಂತ ನಾವು ಜಾಸ್ತಿ ತಿಂದಿದ್ದೇ ಇಲ್ಲ ರೀ. ಅನ್ನ ಉಣ್ತೀವಲ್ಲ ಅಂತ ಅಂದು ನಮ್ಮವ್ವ ಹೇಳ್ಕೊಂಡು ಕರ್ಕೊಂಡು ಹೋಗಾಕ್ರಿ ಅಲ್ಲಿ ಸಂಕ್ರಮಣಕ್ಕೆಲ್ಲ ಇಡೀ ಊರ ಮಂದಿನ ಹೊಳೆಗೆ ಹೋಗೋದ್ರಿ ನಾವು. ನಮ್ಮವ್ವ ಹೇಳ್ಕೊಂಡು ಕರ್ಕೊಂಡು ಹೋಗಾಕ್ರಿ. ನಮ್ಮ ದೊಡ್ಡ ತಮ್ಮ ನಾನು ಸ್ವಲ್ಪ ಎತ್ತರ ಇದು ಇದ್ವಲ್ರಿ, ತಿಳುವಳಿಕೆ ಇತ್ತು. ಕೇಳಿದ್ವಿ, ಅಲ್ಲೆಲ್ಲ ಸುಲಿಸ್ಬಾರ್ದು ನೋಡು, ಅದು ಬೇಕು ಇದು ಬೇಕಂತ ಇದು ಮಾಡಬಾರ್ದು, ಹ್ಞೂ ಅಂತ ಹೇಳಿ ಹೇಳ್ಕೊಂಡ್ ನಮ್ಮವ್ವ ನೋಡಿಲ್ಲಿ ಇದನ್ನೆಲ್ಲ ಮಾಡ್ಕೊಂಡ್ವಿ ನಾವು, ನಾನು ಹೆಂಗೆ ಹೆಂಗೆ ಇದು ಮಾಡ್ತೀನಿ ನೋಡು ಹಂಗೆ ಸುಮ್ಮನೆ ಹ್ಞೂ ಅನ್ಬೇಕು ಅಂತಂದು ನಾವು ಕೇಳ್ತಿದ್ವಿ. ನಮ್ಮ ಸಣ್ಣ ತಮ್ಮ ನನ್ನ ಮಾತು ಕೇಳ್ತಾರೆ ನಮ್ಮ ಸಣ್ಣ ತಮ್ಮ. ಯಾಕಂದ್ರೆ ಯಾವತ್ತೂ ನನ್ನ ಬಗ್ಲೊಳಗೆ ಇರ್ತಿದ್ದಾರೆ ನಮ್ಮ ಸಣ್ಣ ತಮ್ಮ ರೀ. ನಮ್ಮವ್ವಾರು ದುಡಿಯಾಕ ಬೇರೆ ಕಡೆ ಪುತ್ತೂರಿಗೆ ಆ ಕಡೆ ಈ ಕಡೆ ಹೋಗೋರಿ ಅವ್ರು. ಒಂದೊಂದು ತಿಂಗಳು ಗಂಟ್ಲೆ ಹೋಗೋರಿ ನಮ್ಮಪ್ಪ ನಮ್ಮವ್ವ ಕೂಡಿರಿ. ನಮ್ಮ ದೊಡ್ಡ ತಮ್ಮ ನಮ್ಮ ಅತ್ತಿ ಕಡೆ ಇರ್ತಿದ್ದಾರೆ. ನಮ್ಮ ಅತ್ತಿ ಎರೆ ಬುದ್ಯಾಳ್ದಾಗ ದುಡಿಯಾಕ ಹೋಗಿಲ್ರಿ, ಅಲ್ಲಿ ಕರ್ಕೊಂಡು ಹೋಗೋದ್ರಿ ಈಕಿ ನಮ್ಮ ದೊಡ್ಡ ತಮ್ಮನ್ನ. ನಮ್ಮ ಸಣ್ಣ ತಮ್ಮ ನನ್ನ ಕಡೆನೇ ಇರ್ತಿದ್ನ ರೀ. ಅವನಿಗೆ ಯಾವತ್ತು ನಾನು ಕರ್ಕೊಂಡು ಅವನಿಗೆ ಬಗಲಾಗ ಕುಂದಿರ್ಸ್ಕೊಂಡು ನಾನು ಇದು ಮಾಡಿದ್ದೆ ರೀ. ಹಾಗಾಗಿ ನನ್ನ ಮಾತು ಕೇಳ್ದವ. ನಾನು ಹೇಳಿದ್ನಂದ್ರೆ ಸುಮ್ಮ ಕುಂದ್ರಪ್ಪ ಅಂದ್ರೆ ಹ್ಞೂ ಅಂತ ಹೇಳ್ಪು. ನಮ್ಮವ್ರ ಮಾತು ಕೇಳಿದ್ರು ಜಾಸ್ತಿ, ಅವ ನನ್ನ ಮಾತ ಕೇಳವ್ರವ. ಹಾಗೆಲ್ಲ ಇದು ಮಾಡ್ಕೊಂಡಿದ್ವಿ. ಈಗ ಅಕ್ಕಿ ಅಂತ ಹೇಳಿದ್ರೆ ನಮ್ಮ ಊರಾಗ ಅಲ್ಲೇನ ಅಕ್ಕಿ ಅಂತಂದ್ರೆ ಏಯಪ್ಪ ಒಂದೊಂದು ಇದಕ್ಕೆ ಒಂದೊಂದು ಗದ್ದಿಗೆ ಬೆಳ್ಯಾಕತ್ತಾರ ಈಗ ಅಕ್ಕಿ ರೀ. ದುನಿಯಾದ ಒಂದು 10-15 ಚೀಲ ಹಿಂಗ್ರಿ ಅಕ್ಕಿ ಭಾಳ ರೀ ನಮ್ಮೂರ ಕಡೆ. ಈಗ ಭತ್ತದ ಗದ್ದೆ ಮಾಡಿದ ಮೇಲೆ ಅನ್ನದ್ದು ಇದನ್ನ ಹೋಗ್ಬಿಡ್ತ್ರಿ. ಹಂಗಾಗೈತ್ರಿ. ಏನೋ ಒಂದು ನೆನಪು ರೀ ನನಗೂ, ನಾವು ಹಿಂಗೆ ಮಾಡಿದ್ವಲ್ಲ ಹಂಗೆ ಮಾಡ್ತಿದ್ವಲ್ಲ ಅನ್ನೋ ಅಷ್ಟು. ನಮ್ಮೂರಾಗ ಶೇಂಗಾದ ಹೋಳ್ಗೆ ಜಾಸ್ತಿ ಮಾಡ್ತಿದ್ವಿ ಫ್ರೆಂಡ್ಸ ನಾವು. ಶೇಂಗಾ ಸುಗ್ಗಿ ಮಾಡ್ತಿದ್ರಲ್ರಿ, ಶೇಂಗಾ ಇರ್ತಿದ್ವಾ, ಸ್ವಲ್ಪ ಬೆಲ್ಲ ತೊಗೊಂಬಂದು ಅದನ್ನ ಶೇಂಗಾದ ಉಂಡೆ ಆಗಲಿ ಶೇಂಗಾದ ಹೋಳ್ಗೆ ಆಗಲಿ ಒಟ್ಟು ಶೇಂಗಾಲಿಂತ ಜಾಸ್ತಿ ರೀ. ಏನು ಮನೆ ಒಳಗಿರೈತೆ ಅದನ್ನು ಅದ ಮಾಡಬೇಕು ಇದನ್ನ ಮಾಡಬೇಕು ಅಂತೇನು ಇರ್ತಿದ್ದಿಲ್ಲ ರೀ. ಶೇಂಗಾಲಿಂತಾನ ಮಾಡಿದ್ವಿ. ಹಾಗಾಗಿ ನಾನು ಇವತ್ತು ಶೇಂಗಾ ಹೋಳ್ಗಿನ ಮಾಡ್ಬೇಕು ಅನ್ಕೊಂಡೀನಿ ರೀ. ಶೇಂಗಾದ ಹೋಳ್ಗಿನ ನನಗೂ ಯಾಕೋ ತಿನ್ನಬೇಕು ಅಂತ ಅನ್ಸಾಕತೈತ್ರಿ ಶೇಂಗಾದ ಹೋಳ್ಗೆ. ಹಾಗಾಗಿ ಶೇಂಗಾದ ಹೋಳ್ಗಿನ ಮಾಡ್ತೀನಿ ರೀ. ಇದು ಈಗ ಅನ್ನಕ್ಕೆ ಇಟ್ಬಿಡ್ತೀನಿ ರೀ ಪಟ ಪಟ. ಇಲ್ಲಿ ನೋಡಿರಿ, ಪೂರ ಅದೆಲ್ಲ ಟೊಮೆಟೊ ಹಣ್ಣು ಲಾಸ್ಟ್ ತಾಸಾಗೈತ್ರಿ. ಈಗ ಅದು ಮಸಿಬೇಕ್ರಿ. ಈಗ ಸ್ವಲ್ಪ ಖಾರ ಹಾಕಿ ಅದ್ರೊಳಗೆ ಮಿಕ್ಸ್ ಮಾಡ್ತೀನಿ ರೀ. ಒಂದು ಸ್ವಲ್ಪ ಖಾರ ಹಾಕೊಂಡ್ರಿ, ಹಾಕಿ ಚಲೋ ಮಿಕ್ಸ್ ಮಾಡ್ತೀನಿ ರೀ. ಈಗ ಇಲ್ಲಿ ನೋಡ್ರಿ, ಇವಾಗ ನಾನು ಚಲೋ ಮಸ್ತ್ ಈಗ ಸ್ವಲ್ಪ ನೀರು ಹಾಕೊಂಬಿಡೋಣ ರೀ. ನೀರು ಹಾಕೊಂಡು ಕೈಯಾಡಿ ಕುದಿಯೋ ಮಟ್ಟ ವೇಟ್ ಮಾಡೋಣ ರೀ. ಕರೆಂಟ್ ಹೋತ್ರಿ ನಮ್ಮ ಕಡೆ. ಇದು ಮೊಬೈಲಿಂದ ಚಾರ್ಜ್ ಹಚ್ಕೊಂಡು ವಿಡಿಯೋ ಮಾಡಾಕತ್ತೀನಿ ರೀ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಸಾಂಬಾರು ಪುಡಿ ಐತ್ರಿ, ಅರ್ಧ ಐತ್ರಿ ಇದು, ಅದನ್ನಿಷ್ಟು ಹಾಕಿ ರೀ. ಇಲ್ಲಿ ನೋಡ್ರಿ, ಇವಾಗ ಸಾಂಬಾರು ಕುದಿಯಾಕತ್ರಿ ಪಳ ಪಳ ಅಂತೇಳಂದ. ಇದನ್ನ ಸ್ವಲ್ಪ ಸ್ಲೋ ಇಡನ್ರಿ ಉರಿ ಇಟ್ಟು ಇನ್ನೊಂದು ಚೂರು ಕುದಿಸ್ಕೊಂಡು ಇದು ಖಾರ ಉಪ್ಪು ಆಗೈತಿ ಎಲ್ಲ ನೋಡ್ಕೊಂಡು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಒಗ್ಗರಣೆಗೆ ಇಲ್ಲೆಲ್ಲ ಹೆಚ್ಚಿಟ್ಟಿನಿ ರೀ ನಾನು. ಇದು ಮ್ಯಾಲೆ ಹಾಕಕ್ಕೆ ಬೇಕ್ರಿ ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ, ಕರಿಬೇವು, ಮೆಣಸಿನ್ಕಾಯಿ ರೀ. ಆಮೇಲೆ ಕಡೆ ಸಾಸ್ವೆ ಜೀರಿಗೆ. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಸಾಸ್ವೆ ಜೀರಿಗೆ ಹಾಕೊಳ್ಳೋಣ ರೀ. ಎಣ್ಣೆ ಕಾದೈತಿ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ ರೀ. ಒಂದು ಒಣ ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ ಹಾಕೊಳ್ಳೋಣ. ಅವಾಗೆಲ್ಲ ನಮ್ಮವ್ವರು ರೊಟ್ಟಿ ಪಟ್ಟಿ ಉಂಡನ ಅಷ್ಟು ಗಟ್ಟಿ ಅದಾರೇನು ರೀ. ಮೊಳಕೆ ಕಾಳು ಬರೀ ಮೊಳಕೆ ಕಾಯಿ ಸಾರು, ಮೊಳಕೆ ಕಾಯಿ ಪಲ್ಯ ಅಂಥದ್ದೆಲ್ಲ ಉಂಡು ಉಂಡು ಗಟ್ಟಿ ಅದಾರ ಅವ್ರು ನೋಡ್ರಿ. ಈಗೂನು ನಾಲ್ಕು ಮಂದಿ ಸರಿ ಸರಿ ದುಡ್ದು ಬರ್ತಾಳ್ರಿ ನಮ್ಮವ್ವ. ಭತ್ತ ಹಚ್ತಾಳ್ರಿ, ಗುತ್ತಿಗ್ಯಾಗ ಹೊಕ್ಕಾಳ್ರಿ, ಕಟ್ಗೆ ಮಾಡ್ತಾಳ್ರಿ, ಆ ನಮ್ನಿ ಮಾಡ್ತಾಳ್ರಿ ಕಟ್ಗೆ ರೀ. ಒಲಿಗೆ ಕಟ್ಟಿಗೆ ಬೇಕಲ್ಲ, ಮಾಡಿ ಹೊರಗೆ ಹೊತ್ಕೊಂಡು ಮನೆಗೆ ಬರ್ತಾರೆ. ಗಟ್ಟಿ ಅದಾಳ್ರಿ ನಮ್ಮವ್ವ. ದೇವ್ರ ಆಕಿಗೆ ಆಯಾಸ ಆರೋಗ್ಯ ಕೊಟ್ಟು ಗಟ್ಟಿ ಇಡ್ಲಿ ಅಂತ ಹೇಳಿ ಬೇಡ್ಕೊಳ್ಳೋದ್ರಿಪ್ಪ. ಇವಾಗ ನೋಡ್ರಿ, ಉಳ್ಳಾಗಡ್ಡಿದೆಲ್ಲ ಫ್ರೈ ಆತು, ಸಾರಿಗೆ ಹಾಕೊಂಬಿಡಣ್ರಿ. ಇಲ್ಲಿ ನೋಡ್ರಿ, ನಮ್ದು ಇವಾಗ ಟಮಾಟೆ ಹಣ್ಣಿನ ಸಾರು ರೆಡಿ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಣ್ರಿ. ಇಲ್ಲಿ ನೋಡ್ರಿ, ಇವಾಗ ಬದ್ನಿಕಾಯಿ ಹೆಚ್ಚಿಟ್ಕೊಂಡಿನ್ರಿ ನಾನು. ಏನು ಮಾಡಪ್ಪ ಅಂದ್ರೆ ಬದ್ನಿಕಾಯಿ ಎಣ್ಣೆಗಾಯಿ ಮಾಡಕ್ಕೆ ಉಳ್ಳಾಗಡ್ಡಿ ಹಾಕಂಗಿಲ್ಲ, ಏನಿಲ್ಲ ರೀ ಅದಕ್ಕೆ. ಕೊತ್ತಂಬರಿ ಹೆಚ್ಚಿಟ್ಕೊಂಡಿನ್ರಿ, ಉಪ್ಪು ಹಾಕೊಂಡಿನಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾಗುತ್ತೆ ಅಷ್ಟು. ಆಮೇಲೆ ಕಡೆ ಶೇಂಗಾ ಪುಡಿ ಹಾಕೊಳ್ಳೋಣ್ರಿ ಒಂದಿಷ್ಟು. ಶೇಂಗಾ ಪುಡಿ ಹಾಕ್ಕೊಂಡು ಇದನ್ನ ಹಾಕೊಳ್ಳೋಣ್ರಿ. ಕೊಬ್ಬರಿ ಪುಡಿ ಮಾಡಿನಲ್ರಿ, ಅದನ್ನ ಹಾಕೊಂಡ್ರಿ ಒಂದಿಷ್ಟು ಕೊಬ್ಬರಿ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಗುರಾಳ್ ಪುಡಿ ರೀ, ಗುರಾಳ್ ಪುಡಿ ಹಾಕೊಳ್ಳೋಣ್ರಿ. ಗುರಾಳ್ ಪುಡಿ ಹಾಕೊಳ್ಳೋಣ್ರಿ. ಒಣ ಖಾರ ಹಾಕೊಳ್ಳೋಣ್ರಿ. ಒಣ ಖಾರ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಹುಳಿ ಹಾಕ್ತೀನಿ ರೀ, ಟೊಮೆಟೊ ಹಾಕಂಗಿಲ್ಲ ರೀ ಇದಕ್ಕೆ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳ. ಯಾರಿಪ್ಪ ಅಲ್ಲಿ ಜೀರಿಗೆ ಐತೆ ಕೊಡ್ಬಾ ಆಮೇಲೆ. ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಜೀರಿಗೆ ಒಂದೆರಡು ಹಾಕ್ಬಾ ಆಮೇಲೆ ಇದಕ್ಕೆ. ಇಲ್ಲಿ ಹುಣಸೆ ಹಣ್ಣು ನೆನೆ ಇಟ್ಟೀನಿ ರೀ. ಇದು ಹುಣಸೆ ಹಣ್ಣು ಹಿಂಡಿ ಬಿಡ್ತೀನಿ ಇದ್ರೊಳಗೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಭಾರಿ ಟೇಸ್ಟ್ ಆಗುತ್ತೆ ನೋಡ್ರಿ ಈ ಥರದ್ದಂತ ಇದು ಬದ್ನಿಕಾಯಿ ಎಣ್ಗಾಯಿ ರೀ. ಸ್ವಲ್ಪ ಜೀರಿಗೆ ಹಾಕಮಿದ್ರ ಒಂದೆರಡು. ಜೀರಿಗೆ ಹಾಕಿ ಒಂದೆರಡು ಜೀರಿಗೆ ಹಾಕೊಳ್ಳೋಣ್ರಿ. ಹಾಕೊಂಡು ಮಿಕ್ಸ್ ಮಾಡಿ ಹುಳಿ ಹಿಂಡಿ, ಹುಳಿ ಹಿಂಡ್ಕೊಂಡು ಕಲಿಸ್ಕೊಂಡು ತುಂಬಿಡ್ತೀನಿ ರೀ ಬದ್ನಿಕಾಯಿ ಒಳಗೆ. ಇಲ್ಲಿ ನೋಡ್ರಿ, ಇವಾಗ ಬದ್ನಿಕಾಯಿ ತುಂಬಿಟ್ಟಿರಿ ನಾನು. ಈಗ ಒಗ್ಗರಣೆ ಕೊಟ್ಬಿಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯ್ಕಿಟ್ಟೀನಿ. ಈಗ ಮಸಾಲೆ ತುಂಬಿದಂಥ ಬದ್ನಿಕಾಯಿ ಹಾಕೊಂಬಿಡೋಣ.
ಹಾಕೊಂಡು ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಬಿಡನ್ರಿ, ಆಮೇಲೆ ಕಡೆ ನೀರು ಹಾಕನ್ರಿ. ಇದು ನೋಡ್ರಿ ಇವಾಗ ಬದ್ನಿಕಾಯಿ ಎಣ್ಣೆ ಒಳಗೆ ಹಾಕೀನಿ ರೀ. ಈಗ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ನೀರು ಹಾಕೊಂಬಿಡನ್ರಿ. ನೀರು ಹಾಕೊಂಡು ಈಗ ಕುದಿಯಾಕಿಡನ್ರಿ ಬದ್ನಿಕಾಯಿ. ಬದ್ನಿಕಾಯಿ ಸ್ವಲ್ಪ ಜಾಸ್ತಿನ ಕುದಿಬೇಕ್ರಿ, ಯಾಕಂದ್ರೆ ಅಮ್ಮಾಗ ಹಲ್ಲಿಗೆ ಬರಂಗಿಲ್ಲ ರೀ. ಹಾಗಾಗಿ ನಾವು ಹಣ್ಣಾಗಂಗೆ ಕುದಿಸ್ಬಿಡ್ತೀವಿ ರೀ ಬದ್ನಿಕಾಯಿ. ಇವಾಗ ನೋಡ್ರಿ ಬದ್ನಿಕಾಯಿ ಮಸ್ತ್ ಹಣ್ಣಾಗಂಗೆ ಕುದೀತ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಈಗ ಬಂದ್ ಮಾಡೋಣ ಗ್ಯಾಸ್. ಇಲ್ಲಿ ಅನ್ನ ಆರಿಟ್ಟೀನಿ ರೀ, ಬಿಸಿ ಅನ್ನನ ಇದು. ರೇಷನ್ ಅಕ್ಕಿ ಅನ್ನಲ್ರಿ, ಮತ್ತು ಮಿಜ್ಜಿ ಆಗಬಾರ್ದು ಅಂತಂದು ಆರಿಟ್ಟೀನಿ. ಒಗ್ಗರಣೆ ಹಾಕೊಂಬಿಡನ್ರಿ ಈಗ ಮಸ್ತಾಗಿರಿ. ಈಗ ಎಲ್ಲಿ ಎಣ್ಣೆ ಕಾಯ್ಕಿಟ್ಟೇನಿ ರೀ. ಸಾಸ್ವೆ ಜೀರಿಗೆ ಹಾಕೊಂಬಿಡೋಣ ಸ್ವಲ್ಪ. ಸಾಸ್ವೆ ಜೀರಿಗೆ ಹಾಕೊಂಡು ಒಂದಿಷ್ಟು ಶೇಂಗಾ ಹಾಕೊಳ್ಳೋಣ ಇದಕ್ಕೆ, ಅಂದ್ರೆ ಒಗ್ಗರಣೆನ ಟೇಸ್ಟ್ ಭಾಳ ಆಗುತ್ತೆ ರೀ. ಉದ್ದಿನ ಬೇಳೆ ಕಡ್ಲಿ ಬೇಳೆ ಏನು ಹಾಕಂಗಿಲ್ಲ ರೀ, ಅಮ್ಮ ಹಲ್ಲಿಗೆ ಬರಂಗಿಲ್ಲ ಅವು. ಶೇಂಗಾ ಆದ್ರೆ ಇನ್ನೂ ಒಂದೊಂದು ತಕ್ಕೊಂಡು ದೊಡ್ಡ ಹಾಕೋ ತಕ್ಕೊಂಡು ಊಟ ಮಾಡ್ತಾರೆ ರೀ. ಒಂದೆರಡು ಶೇಂಗಾ ಹಾಕಿ ಫ್ರೈ ಮಾಡೋಣ ರೀ. ಇಲ್ಲಿ ನೋಡ್ರಿ ಇವಾಗ ಒಣ ಮೆಣ್ಸಿನ್ಕಾಯಿ ಹಾಕೊಳ್ಳೋಣ ರೀ, ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ ರೀ, ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ, ಫ್ರೈ ಮಾಡೋಣ ರೀ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ಇದ್ರ. ಅರ್ಶಿನ ಪುಡಿ ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ. ಇವಾಗ ನೋಡಿರಿ ಸ್ವಲ್ಪ ಹುಂಚುಳಿ ಹಾಕೊಳ್ಳೋಣ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಅನ್ನ ಐತಲ್ರಿ, ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಇದ್ರ ಜೋಡಿ. ಈಗ ನೋಡಿರಿ ಇವಾಗ ಮಿಕ್ಸ್ ಮಾಡೀನಿ, ಸ್ವಲ್ಪ ಬಿಸಿ ಮಾಡಿ ಕೆಳಗೆ ಇಳ್ಸ್ಕೊಂಬಿಡೋಣ. ನೋಡಿರಿ ನಮ್ದು ಒಗ್ಗರಣೆನ. ಇಲ್ಲಿ ನೋಡಿರಿ ಶೇಂಗಾದ ಹೋಳ್ಗೆ ಮಾಡೋಕೆ ಶೇಂಗಾ ಹುರಿಯಾಕತ್ತೀನಿ ರೀ ನಾ. ಈಗ ಕೆಂಪ ಶೇಂಗಾ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬೆಲ್ಲ ಕೊಡಿಸ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ ಶೇಂಗಾದ್ದು ಹುಣ್ಗ ರೆಡಿ ಆತು. ಹಿಟ್ಟು ನಾದಿಟ್ಟೀನಿ ರೀ ಇಲ್ಲಿ. ಈಗ ಬರ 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 ಹೋಳ್ಗೆ ಲಟ್ಸ್ಕೊಂಬಿಡೋಣ ರೀ. ಶೇಂಗಾದ ಹೋಳ್ಗೆ ರೆಡಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ದಪ್ಪನಲ್ಲ ಸಣ್ಣನಲ್ಲ ಇಷ್ಟಿಷ್ಟಿಷ್ಟು ಹುಳ್ಳಿ ಮಾಡಿ ಇಟ್ಕೋಬೇಕ್ರಿ. ಈಗ ಸಣ್ಣ ಸಣ್ಣಗೆ ಲಟ್ಟಿಸ್ಕೊಂಡು ಹುಣ್ಗ ತುಂಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಶೇಂಗಾದ ಹೋಳಿಗೆ ರೆಡಿ ಮಾಡಾಕತ್ತೀನಿ ರೀ. ಈಗ ಬೇಸ್ಕೊಂಬಿಡನ್ರಿ ಅವನ್ನ. ಪಟ ಪಟ ಹಾಕೋರಿ ಶೇಂಗಾದ ಹೋಳಿಗೆ, ಲೇಟ್ ಆಗಲ್ರಿ.
ಮಮ್ಮಿ, ಖಾನಾವಳಿ ಆತ, ಖಾನಾವಳಿ ರೆಡಿ ಆತ.
ರೆಡಿ ಆತು ನೋಡಮ್ಮ. ನೋಡಿಲ್ಲಿ ಮಡಿಕೆ ಕಾಳು ಪಲ್ಯ, ಹುಳ್ಳಿ ಕಾಳು ಪಲ್ಯ, ಬದ್ನಿಕಾಯಿ ಎಣ್ಗಾಯಿ, ಆಮೇಲೆ ಕಡೆ ಹೆಸರು ಕಾಳು ಪಲ್ಯ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ, ಸಜ್ಜಿ ರೊಟ್ಟಿ, ಆಮೇಲೆ ಕಡೆ ಜೋಳದ ರೊಟ್ಟಿ. ಇಲ್ಲಿ ನೋಡಿ ಇಲ್ಲಿ ರೊಟ್ಟಿ, ಮೊಸರನ್ನ, ಒಗ್ಗರಣೆ ಅನ್ನ, ಮೆಂತ್ಯ ಸೊಪ್ಪು, ಕ್ಯಾರೆಟ್, ಮೂಲಂಗಿ, ಉಳ್ಳಾಗಡ್ಡಿ, ತಿಳಿಸಾರು, ಹೋಳ್ಗೆ, ಶೇಂಗಾದ ಹೋಳ್ಗೆ, ಮೇಲೆ ತುಪ್ಪ.
ಹ್ಮ್.
ಈ ಥರದ ಅಮೃತ ಎಲ್ಲಿ ಸಿಗ್ತೈತಮ್ಮ ಹೇಳ?
ಅದ ಮತ್ತು.
ಈ ಥರದ ಅಮೃತದ ಊಟ ಯಾವ ಹೋಟೆಲ್ ಒಳಗೂ ಸಿಗಂಗಿಲ್ಲ ಇದು, ಹೌದಿಲ್ಲ?
ಹ್ಮ್.
ಇದು ಹೆಲ್ದಿಕರವಾದ ಊಟ, ಇದು ಸ್ಪೆಷಲ್ ಊಟ. ಇವತ್ತು ನಾನು ಮಾಡಿದಂಥ ಸಂಕ್ರಾಂತಿ ಹಬ್ಬಕ್ಕೆ ಅಡಿಗೆ ಹೆಂಗ ಅನಿಸ್ತು ಅಂತ ಅಂದ್ರೆ ಫ್ರೆಂಡ್ಸ, ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ಹೇಳಬೇಕ್ರಿ. ಮತ್ತು ಇನ್ನೊಂದು ಖುಷಿ ವಿಚಾರಪ್ಪ ಏನು ಅಂತ ಹೇಳಿದ್ರ, ಇವಾಗ ಸ್ವಾದರತ್ತಿಯರು ಸೀರೆ ಮಾಡಿದ್ ಐತಲ್ರಿ ಸ್ವಸ್ಥರಿಗೆ, ಹಂಗಾಗಿ ನಮ್ಮ ಆಶಾ ಅವರು ನಮ್ಮ ಮಕ್ಕಳಿಗೆ ಮಾಡಾಕತ್ತಾರ್ರಿ.
ಅದು ಯಾರ್ಯಾರು ಮಾಡ್ತಾರೆ ಯಾರಿಗಿಲ್ಲ ಅಂತಂದ್ರೆ ನಮ್ಮ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಆಮೇಲೆ ನಾವೆಲ್ಲರೂ ನೆಗೆಣ್ಯರು ಕೂಡಿ ನಮ್ಮ ಸಹನಾಗ ಮಾಡಾಕತ್ತೀವಿ ನಾವು, ಅದಂತೂ ಖುಷಿ ರೀ ನಮ್ಗೆ. ಹಂಗಾಗಿ ಇವಾಗ ನಾವು ಪಟ ಪಟ ಅಂತ ಅಂದ್ ಹುಬ್ಳಿಗೆ ಹೋಗ್ಬೇಕ್ರಿ ನಾವು. ಅರ್ಷಿ ಅಂತ ಬರ್ತಡೆ ಐತಲ್ರಿ, ಆಕಿಗೆ ರೊಕ್ಕ ಹಾಕ್ಯಾರ ನಮ್ಮ ನಿವೇದಿತಾ ಮೇಡಮ್ ಅವ್ರು, ಆಮೇಲೆ ಕಡೆ ಬೆಂಗಳೂರು ಹುಬ್ಳಿ ಇದು ಬೆಂಗಳೂರವರು, ಆಮೇಲೆ ಕಡೆ ದಾವಣಗೆರೆ ಮೇಡಮ್ ಅವ್ರು ಹಾಕ್ಯಾರ್ರಿ. ಹಂಗಾಗಿ ಆಕಿಗೂ ಒಂದು ಡ್ರೆಸ್ ತರ್ಬೇಕ್ರಿ. ಮತ್ತು ನಮ್ಮ ಸಹನಾಗ ಹೋಗಿ ಸೀರೆ ತೊಗೊಂಬರ್ತೀನಿ ರೀ ಈಗ. ನಾನು ಆರಿಪಂಗ್ ಕರ್ಕೊಂಬರಮಟಲ್ಲ, ಅರ್ಶಿ ಮುಂದೆ ಬಂದು ಆಗಲ್ಗೆ ರಿಕ್ಷಾ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಾಳ್ರಿ.
ನಿನ್ನೆ ಹೇಳಿದ್ದೆ ನನಗೆ.
ಏನಂತ ಹೋಗಿ ರಿಕ್ಷಾ ನೋಡೋಗು ಅಂತಂದ್ವಿ. ಹಾಂ, ಅದಕ್ಕೆ ರಿಕ್ಷಾ ನೋಡ್ಕೊಂತ ನಾನು ನಿಂತ್ಕೊಂಬಿಟ್ಟಾಳ್ರಿ ಈಕಿ ಬಂದು. ಇಲ್ಲ ತಾನು ಸುಲ್ಸಾಕದ್ರಿ ಮನಿಯೊಳಗೆ, ಬರ್ರಿ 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 ಅಂತ ಹೇಳಿ ಅಂದ. ಇಲ್ಲಿ ನೋಡ್ರಿ, ನಾವೀಗ ಸೀರೆ ಅಂಗಡಿ ಬಂದೀವ್ರಿ. ನಾವು ಹುಬ್ಳಿಗೆ ಬಂದ್ವಿ ಆಗಲ್ಗೆ. ಹುಬ್ಳಿಗೆ ಬಂದು ಅಮ್ಮ ಮುಂದೆ ಬಂದಾರ ಅಂದ್ವಲ್ರಿ, ಅಮ್ಮನ ಹುಡುಕಿದ್ರಿ, ಅಮ್ಮ ಸಿಕ್ಕ್ರ ಈಗ ಸೀರೆ ತೊಗೊಳನ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ನಮ್ಮ ಸಹನಾಗ ನೋಡಾಕತ್ತೀವಿ ನಾವು ಸೀರೆ, ಆದ್ರೆ ಯಾವ್ದು ತೊಗೋಬೇಕಂತ ಅಂದು ಸೆಲೆಕ್ಟ್ ಮಾಡಾಕತ್ತೀವ್ರಿ. ಆಕಿಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ ತೊಗೊಳೋದ್ರಿ. ಎಷ್ಟು ಸೀರೆ ಅದಾವ ಈಗ ಇಲ್ಲಿ ಆಯ್ತು ರೀ, ಎಷ್ಟು ಸೀರೆ ಅದಾವ, ಆಕಿಗೆ ಯಾವ್ದು ಇಷ್ಟ ಆಕೈತೆ ನೋಡ್ತೀನಿ. ಇಲ್ಲಿ ನೋಡ್ರಿ, ಇವಾಗ ಸೀರೆ ತೊಗೊಂಡಿವಿ, ಹಸಿರು ಕಲರಿನ ಸೀರೆ ತೊಗೊಂಡಿವ್ರಿ. ತಗೊಂಡು ಈಗ ನೆಕ್ಸ್ಟ್ ಅರ್ಶಿಯಾಗ ಅಂಗಿ ತೊಗೋಬೇಕಲ್ರಿ, ರೊಕ್ಕ ಹಾಕ್ಯಾರ, ಅಂಗಿ ತೊಗೊಳಕ ಹೋಗನ್ರಿ. ಇಲ್ಲಿ ನೋಡ್ರಿ, ನಮ್ಮ ಅರ್ಶಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ನೋಡ್ರಿ.
ಅಕ್ಕ ಬರ ಲೆಕ್ಕತಿ.
ಇದಿರ್ಲಿ ಅರ್ಶಿ ನಿಂಗೆ. ಹಾಂ, ಅವ್ರ ಪುಪ್ಪು ಕೊಡ್ಸಾಕತ್ತಾರ್ರಿ ಅವ್ರಿಗೆ.
ಇದನ್ನ ಸನಿ ಆಗಿದೆ.
ಇದು ಸಾನಿ ಆಗ್ರಿ. ಹಾಂ, ಚೆನ್ನಾಗಿ ತಗೋರಿ ಇದು ಕಲರ್.
ನೋಡಿ.
ಹಾಂ, ಚಲೋ ಅಬ್ಬಿ, ಚಲೋ.
ನೋಡಿ.
Only one piece.
ನಮ್ಮ ಅರ್ಶಿಯಾಗ ಹುಡ್ಕಾಕತ್ತೀವ್ರಿಪ್ಪ ಅಂಗಿ ರೀ. ಆಕಿ ಅಂಕರು ಅದು ಬೇಡ ಇದು ಬೇಡ ಅದು ಬೇಡ ಇದು ಬೇಡ ಬರೀ ಇದನ್ನ ಹಿಡ್ಕೊಂಡು ನಿಂತ್ಕೊಂಡ್ರಿ. ಇದು ಅವ್ರ ಪುಪ್ಪು ಬೇಡ ಅಂದ್ರಿ, ಚಂದ ಅಲ್ವಾ ಅದು ಬೇಡ ಅಂತಂದ್ರಿ. ಇಲ್ಲಿ ನೋಡ್ರಿಪ್ಪ, ಮಾಲ್ನೊಳಗೆ ಬಂದ್ವಿ ನಾವು. ನಮ್ಮ ಅರ್ಶಿಯನ ಅಂಗಿ ಬಂತ್ರಿ ಅಲ್ಲಿ. ಇಲ್ಲಿ ಬಂದು ಇಲ್ಲಿ ತೊಗೊಂಡಿ ನೋಡ್ರಿ. ಬರ್ರಿ. ಹರಿಪ ನೋಡಿಲ್ಲಿ ಡ್ರೆಸ್.
ಇದೊಂದು ಕೊಡಿಸ್ ಮಮ್ಮಿ.
ಅಯ್ಯ ಬಾಯವ್ವ ಕೊಡಿಸ್ಬೇಕಂತ. ಏ ಅವು ನಾವ್ನಿಲ್ಲ ಅಂತ ರೇಟಿನ ಅಲ್ವಾ ಅವ ಬಾವು ಇಲ್ಲದ ರೇಟ್ ಅವು. ಹಾಂ ಹಾಂ, ನೋಡಲ್ಲ ಕೆಳಗೆಲ್ಲ ಭಾಳ ರೇಟ್ ಇರ್ತಾವಮ್ಮ ಅವು. ಈಗ ಮೂಗ್ಬಡ್ತಾವಂತ ಬಾ, ಮೇಡಮ್ ಅವ್ರ ಪೈಸೆ ಹಾಕ್ಯಾರ ನಿನಗೆ, ರೊಕ್ಕ ಹಾಕ್ಯಾರ ಈಕಿಗೆ, ಮೂಗ್ಬಟ್ಟು ಕೊಡ್ಸ್ರಿ ಈಕಿಗೆ ಒಂದು ಅಂತಂದು. ಈಗ ಹೋಗಿ ಬಂದಿರಿ ಹುಬ್ಳಿಗೆ. ಅರ್ಶಿಯನ್ ಅಂಗಿ ಅಲ್ಲಿ ನೋಡಿದ್ವಲ್ರಿ, ಅದು ಚೇಂಜ್ ಆತ್ರಿ ಅರ್ಶಿಯನ್ ಅಂಗಿ. ಅರ್ಶಿಯ ಮತ್ತು ಬೇರೆ ತೊಗೊಂಡ್ರಿ, ಬೇರೆ ತೋರಿಸಿದ್ರು ಅವರು, ಅದನ್ನು ತಗೊಂಡ್ರಿ. ಇಲ್ಲೈತೆ ನೋಡ್ರಿ, ಇದ್ರಿ ಅರ್ಶಿಯನ್ ಅಂಗಿ ಚಂದ ಐತ್ರಿ. ಇಲ್ಲೈತೆ ನೋಡ್ರಿ, ಆರಿಪಾಗ ಇಂಥದ್ದೊಂದು ಮೂಗ್ಬಟ್ಟು ತೊಗೊಂಡು ಬಂದಿವ್ರಿ. ಹುಬ್ಳಿಗೆ ಹೋಗಿ ಬರೋ ಮಟ್ಟ ಅಂದ್ರನ ಟೈಮ್ ಆಗ್ಬಿಡ್ತ್ರಿ ನಮಗೆ. ಹಂಗೆ ಅಂಗಡಿ ಹೋದ್ವಿ, ಮತ್ತು ಮೀನದ ಅಂಗಡಿಗೆ ಸ್ವಲ್ಪ ಚಾ ಮಾಡ್ಕೊಂಡು ಕುಡ್ದು ಹೋಗಿ ಬಂದು ನಾನು ಕಸ ಹೊಡೆದೆ. ಅರ್ಶಿಯ ಬಾಂಡೆ ತಿಕ್ಕಾಕತ್ತದ್ಲ ರೀ. ಆರಿಪ ಹೊಲಿಗೆ ಮಿಷಿನ್ ಹೋಗ್ಯಾಳ್ರಿ ಈಕಿನ. ಈಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ, ಕಸದೆಲ್ಲ ಹೊಡೆದು ಬಾಕಲ್ ನೀರು ಹಾಕಿರಿ, ದೇವ್ರ ದೀಪ ಹಚ್ತೀನಿ ರೀ. ದೇವ್ರ ದೀಪ ಹಚ್ಚಿ ಅಮ್ಮಗೆ ಚಾ ಮಾಡ್ಕೊಂಡು ಚಾ ತೊಗೊಂಡೋಗಿ ಅಲ್ಲೇ ಡಾಕ್ಟ್ರು ಬಂದ್ರಂದ್ರೆ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬರ್ಬೇಕು ಇವತ್ತು. ಫುಲ್ ಅಂದ್ರೆ ಫುಲ್ ಸುಸ್ತು ನನಗೆ. ನೋಡ್ತೀರಿ ಹುಬ್ಳಿ ಒಳಗಿಂದಂತೂ ಜಾಸ್ತಿ ವಿಡಿಯೋನ ತೊಗೊಂಡಿಲ್ಲ ರೀ ನಾನೇನು. ಹಂಗಾಗ್ಬಿಡ್ತು ನಮ್ಮ ಸಹನ ನಮ್ಮ ಅಪ್ಪನ ನಿಂತ್ಕೊಂಡು ಅವನ್ನೆಲ್ಲ ನೋಡೋದು ಮಾಡೋದು ಮಾಡಿ ಅವರ ತೊಗೊಂಡಾರಿಪ್ಪ. ನಾನು ಅಡ್ಡಾಡೇನೇ ಇಲ್ಲ, ನಾವು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರು ಅಮ್ಮ ನಾನು ಒಂದು ಕಡೆ.
ಬಂಡೆ ಟಿಕೆಟ್ ಯಾವ ಆಕಿಗೆ ಚಾಕ್ಲೇಟ್ ಬೇಕಂತ್ರಿ.
ಹಾಂ.
ಹೆಂಗೆ ಒಂದು ಪ್ಯಾಕೆಟ್ ಅದ?
45.
ಆಕಿದು ನಾಳೆ ಬರ್ತಡೇ ಐತಲ್ರಿಪ್ಪ, ಇದು ಬೇಕಂತ್ರಿ ಆಕಿ ಚಾಕ್ಲೇಟ್ ಬೇಕಂತ್ರಿ. ಆಕಿ ಮತ್ತೆ ಮಕ ಮುಚ್ಚಳಾಕ ಬಂದ್ರೆ ಹಿಂದೆ ಹೊಳ್ಳಿ ಕೊಟ್ಟು ಕಳ್ಸ್ತೀನಿ ರೀ ಆಕಿ ತೊಗೊಂಬರಲ್ಲಕ್ರಿ ಒಂದು. ಇಲ್ಲಿ ನೋಡ್ರಿ ಇವಾಗ ದೇವ್ರ ದೀಪ ಹಚ್ಚಿದೆ ರೀ. ಈಗ ಇದನ್ನು ತರ್ಬೇಕಂತ್ರಿಪ್ಪ, ನಮ್ಮ ನಸರಿನ ಫೋನ್ ಹಚ್ಚಿದ್ಲು ರೀ. ತರಕಾರಿ ಅದೆಲ್ಲ ನಾಳೆ ನಾವು ದೊಡ್ಡದೊಂದು ಇದನ್ನ ಫಂಕ್ಷನ ಮಾಡಾಕತ್ತೀವ್ರಿಪ್ಪ. ಸ್ವಸ್ತ್ರಿ ಮಾಡೋದು ಬಂದೈತಲ್ರಿ ಈಗ, ಅತ್ತಿಯರ್ ಸ್ವಸ್ತ್ರಿ ಮಾಡೋದು. ನಮ್ಮ ಅಪ್ಪನೂ ಎಲ್ಲರಿಗೂ ಮಾಡಾಕತ್ತಾರೆ. ನಮ್ಮ ಮಗಳಿಗೆ ಒಂದು ಮಗಳಿಗೆ ರೀ ಅರ್ಶಿ ಆಗ್ರಿ, ಆಮೇಲೆ ಕಡೆ ನಮ್ಮ ಸುಮನನ ಮಗಳಿಗೆ ರೀ ಸಾನಿಯಾಗ ಮಾಡಾಕತ್ತಾರೆ, ಆಮೇಲೆ ಕಡೆ ನಮ್ಮ ಯಾಸ್ಮೀನಾಗ್ರಿ, ಸಾಲಿ ಆಗ್ರಿ, ನಮ್ಮ ನಸ್ರಿನ್ ಮಗಳಿಗೆ ರೀ, ಆಮೇಲೆ ಕಡೆ ನಮ್ಮ ಜೇರಾನ್ ಮಕ್ಳಿಗೆ ರೀ, ಮತ್ತು ನಜ್ಮಾನ್ ಮಗಳಿಗೆ ಎಲ್ಲರಿಗೂ ಅರ್ಬಿ ತೊಗೊಂಡಾರ ಇವತ್ತು ಅವರು. ಮತ್ತು ನಾವು ನಾಲ್ಕು ಮಂದಿ ಕೂಡಿ ನಾವು ನೆಗಣ್ಣೀರು ಇದೀವಲ್ರಿ, ನಾವು ಅಷ್ಟರು ಕೂಡಿ ಸಹನಾಗ ಸೀರೆ ತೊಗೊಂಡೇರಿ ನಾನು ಇವತ್ತೊಂದು. ನೀ ತೊಗೊಂಬಾರ್ವಾ ಅಂತ ಹೇಳಿದ್ರು, ಹ್ಞೂ ಅಂತ ಅಂದು ಸೀರೆ ತೊಗೊಂಡೇರಿ. ಆಮೇಲೆ ಕಡೆ ನಮ್ಮ ಅಪ್ಪಾಗೂ ಒಂದು ಸೀರೆ ತೊಗೊಂಡೇರಿ ನಾನು. ಯಾಕಂತ ಹೇಳಿದ್ರೆ ಅವರು ಮನೆ ಹೆಣ್ಮಗ್ಳು ಬಂದು ಒಂದು 4 ದಿನ ಇರ್ರಿ ಅಂತ ಹೇಳಿದ್ರೆ ಇರಂಗನೂ ಇಲ್ಲ ಏನಿಲ್ರಿ ಪಾಪ ಅವರು. ಹಂಗೆ ನಿಮ್ಗೆ ಯಾವ್ದು ಇಷ್ಟ ಐತೆ ನೋಡಪ್ಪ, ನಾನು ಕೊಡ್ಸಾಕತ್ತೀನಿ, ನೀವು ತೊಗೋರಿ ಅಂತ ಅಂದು ಅವ್ರಿಗೂ ಒಂದು ಸೀರೆ ಕೊಡ್ಸಿದ್ವಿ ರೀ. ಅವರು ಖುಷಿ ಆದ್ರಿ. ಈಗ ಅದನ್ನ ನಾಳೆ ಫಂಕ್ಷನ್ ಮಾಡೋಕ್ಕೆಲ್ಲ ತರಕಾರಿ ಅಕ್ಕಿ ಗಿಕ್ಕಿ ಎಲ್ಲ ಬೇಕಲ್ರಿ. ಹಾಗಾಗಿ ತೊಗೊಂಬಾ ಚಾಚಿ ನೀನು ಅಂತೇಳಂದು ನಮ್ಮ ನಸಿನ ಫೋನ್ ಹಚ್ಚಿದ್ಲು ಈಗ. ಹ್ಞೂನಮ್ಮ ಅಂತೇಳಂದು ತೊಗೊತೀನಿ ರೀ. ಮತ್ತು ಬೆಳ್ಳಿ ಉಂಗುರ ತೊಗೊಂಡಾರ್ರಿ ಅವರು, ಹುಡುಗರಿಗೆಲ್ಲ ಬೆಳ್ಳಿ ಉಂಗುರ ತೊಗೊಂಡಾರ. ಮತ್ತು ನಾವೆಲ್ಲರೂ ಕೂಡಿ ಸಹನಾಗ ಉಂಗುರ ತೊಗೊಂಡು ಬೆಳ್ಳಿದ್ರಿ. ಅದೆಲ್ಲ ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲರಿಪ್ಪ ನನಗೆ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟತ್ರಿ. ಹಾಗಾಗಿ ನಾಳೆ ವಿಡಿಯೋದಾಗಂತೂ ನೋಡೇ ನೋಡ್ತೀರಲ್ರಿ, ಎಲ್ಲ ಸೀರೆ ತೋರಿಸ್ತೀವಿ, ಅರ್ಬಿ ತೋರಿಸ್ತೀವಿ, ಎಲ್ಲ ನಾಳೆ ವಿಡಿಯೋದಾಗ ನೋಡೋಂತೇನ್ರಿ. ಈಗ ತರಕಾರಿ ಹೋಗ್ಬರ್ತೀನಿ ರೀ, ಅಮ್ಮಗೆ ಚಾ ಮಾಡ್ಕೊಂಡು ಹಂಗೆ ಅಲ್ಲೇ ಹೋಗಿ ಎಲ್ಲ ಏನೇನು ಬೇಕು ಎಲ್ಲ ತೊಗೊಂಬರ್ತೀನಿ ರೀ. ಈಗ ನೋಡ್ರಿ ಇವಾಗ ಅಂಗಡಿಗೆ ಹೋಗಿ ಬಂದೆ ರೀ, ಚಾ ಅಷ್ಟ ಕೊಟ್ಟು ಬಂದೆ ರೀ. ತರಕಾರಿ ಏನು ತೊಗೊಂಬರ್ಲಿಲ್ಲ ನಾನು, ಆಮೇಲೆ ಹೋದ್ರಾತಂತ ಅಂದ್ರೆ ಬ್ಯಾಗ ಓದಿಲ್ಲ, ನಂಗೆ ಸುಮ್ಮನೆ ಬಿಟ್ಟಿನಿ. ನಾ ಹೇಳಿದ್ನಿ ಅಂದ್ರೆ ಅಮ್ಮ ಬೇಯ್ತಾರೆ, ಇನ್ನು ಬ್ಯಾಗ ತಂದಿಲ್ಲ ನಾನು ಬ್ಯಾಗ್ ಹಾಕೊಂಡು ಹೋಗ್ಯಾನ ಅಂತಾರೆ ಅವ್ರ ಅಮ್ಮ. ಬ್ಯಾಗ್ ತರಲಿಲ್ಲ, ತೊಗೊಂಡು ಹೋಗಿಲ್ಲ ಅಂತಂದ್ರೆ ಅದಕ್ಕೆ ಅವ್ರ ಇದ್ರಿಗೆ ಏನು ಸುದ್ದಿನ ತೆಗಿಲಿಲ್ಲ ರೀ, ಸುಮ್ಮನೆ ಬಂದ್ಬಿಟ್ಟೆ ವಾಪಸ್. ಸ್ವಲ್ಪ ಇದು ಇತ್ತು ರೀ ಶೇಂಗಾದ ಹೋಳ್ಗೆ ಮಾಡೋದು ಬೆಳಿಗ್ಗೆ ಸ್ವಲ್ಪ ಮಾಡಿಟ್ಟು ಹೋಗಿದ್ದೆ ರೀ ನಾನು. ಹಾಗಾಗಿ ಇದ್ರಾಗಿಟ್ಟು ಮುಚ್ಚಿಟ್ಟು ಹೋಗಿದ್ದೆ ರೀ. ಒಣಗಂಗಾಯ್ತು ನೋಡ್ರಿ ಶೇಂಗಾದ್ರಿ. ಅದಕ್ಕೆ ಇದನ್ನೊಂದಿಷ್ಟು ಹೋಳ್ಗೆ ಮಾಡಿಬಿಡ್ತೀನಿ ರೀ. ಹೋಳ್ಗೆ ಮಾಡಿ ಇಟ್ಟು ಹೊಕ್ಕೀನಿ ರೀ. ಈಗ ಇಷ್ಟಕ್ಕೊಂದು ಆಗ್ಯಾವ್ರಿ ಇವು. ಮತ್ತು ಬೆನ್ನು ಅಂದ್ರೆ ಎಲ್ಲಿ ಆರ್ಬಿಟ್ಟು ಅಂದ್ರೆ ಚಲೋ ಆಗಂಗಿಲ್ಲ, ಸಿಳಿ ಬಿಡ್ತಾವು. ಅದಕ್ಕೆ ಮೊದ್ಲು ಬೇಯಿಸ್ತೀನಿ ರೀ ಇವನ್ನ, ಬೇಯಿಸಿಟ್ಟು ಆಮೇಲೆ ಕಡೆ ಮಾಡ್ತೀನಿ ರೀ ಒಂದಿಷ್ಟು. ಇಲ್ಲಿ ದೋಸೆದ ತವಾ ತೊಗೊಂಡಿನಿ ಅಂದ್ರೆ ಒಂದು 2-3 ಹಾಕಿ ಬೇಯ್ಸಾಕೆ ಬರತ್ತೆ ಅಂತೇಳಂದ್ರೆ. ಇನ್ನು ಇದು ಕಾದಿಲ್ಲ, ಹಂಚು ಕಾದಿಲ್ಲ ಏನು. ತಡ್ರಿ. ಇಲ್ಲಿ ನೋಡ್ರಿ ಬೇಯಿಸಿಟ್ಟು ನೋಡ್ರಿ. ಈಗ ಸುಡು ಸುಡೋದ್ರೊಳಗೆ ತುಪ್ಪ ಹಾಕೊಂಡು ತಿಂದ್ಬಿಟ್ರಂಕರ ಮಸ್ತಕ್ಕ ನೋಡ್ರಿ ಹೋಳ್ಗೆ ಇವು ಸುಡಾಕತ್ತವ್ರಿ. ಆರು ಹಾಕ್ಬೇಕ್ರಿ ಇವನ್ನ, ನಾನು ಆರು ಹಾಕಂಗಿಲ್ಲ ರೀ. ಒಂದ್ರ ಮ್ಯಾಗ ಒಂದು ಇಟ್ರೆ ಮೆತ್ತಗಿರೋದ್ರಿ, ಅಂದ್ರೆ ಅಮ್ಮರಿಗೆ ತಿನ್ನಕ್ಕೆ ಚಲೋ ಹಾಕೋರಿ ಅವು. ಆರು ಹಾಕಿಬಿಟ್ರೆ ಖಡಕ್ ಆದಂಗೆ ಆಗ್ಬಿಡ್ತಾವ್ರಿ ಅವು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ನೆಕ್ಸ್ಟ್ ವಿಡಿಯೋ ಅಂತೂ ಮಿಸ್ ಮಾಡೋಕನ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವೆಲ್ಲರೂ ಕೂಡಿ ಮಾಡುವಂಥ ಫಂಕ್ಷನ್ ರೀ ಅದು. ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಅಂತೇಳಂದು ಮಿಸ್ ಮಾಡಿದೆ ನೋಡಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.